ದೀಪಾವಳಿ ಹಬ್ಬದ ಆರಂಭ ತ್ರಯೋದಶಿ ದಿನದಂದು ಅಂದರೆ ರವಿವಾರದಿಂದ ಆರಂಭಗೊಳ್ಳಲಿದ್ದು, ಹಬ್ಬದ ಆಚರಣೆಗೆ ಸಂಬಂಧಿಸಿದಂತೆ ವಿದ್ವಾನ್ ಶ್ರೀ ವಿದ್ಯಾ ವ್ಯಾಸ ಆಚಾರ್ ಆಚರಣೆಗೆ ಸಂಬಂಧಿಸಿದಂತೆ ತಿಳಿಸಿದ್ದಾರೆ. ಈ ಕುರಿತು ಹಬ್ಬದ ಆಚರಣೆಗೆ ಒಳಪಡುವ ಆಸ್ತಿಕ ಬಂಧುಗಳಿಗಾಗಿ ಕಿಷ್ಕಿಂಧ ಚಾನೆಲ್ ಸಮರ್ಪಿಸುತ್ತಿದ್ದೇವೆ.
ನೀರು ತುಂಬುವಂತಹ ಹಬ್ಬ ಬರ್ತಾ ಇದೆ, ಜಲಪೂರ್ಣ ತ್ರಯೋದಶಿ ಅಂತ ಕರೀತಾರೆ. ಆ ದಿವಸ ಗಂಗಾ ಪೂಜೆಯನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ತ್ರಯೋದಶಿ ದಿವಸ ಮಧ್ಯಾಹ್ನ ಕಾಲದಲ್ಲಿ ತಾಮ್ರದ ಬಿಂದಿಗೆ, ತಾಮ್ರದ ಕಲಶ, ನೀರು ತುಂಬುವಂತಹ ಹಿತ್ತಾಳೆ ಅಥವಾ ತಾಮ್ರದ ಹಂಡೆ ಇವುಗಳನ್ನು ಚೆನ್ನಾಗಿ ಹುಣಸೆ ಹಣ್ಣಿನಲ್ಲಿ ತೊಳೆದುಕೊಳ್ಳಬೇಕು. ಸುಣ್ಣ, ಕೆಮ್ಮಣ್ಣು ಮೊದಲಾದವುಗಳನ್ನು ಹಚ್ಚಿ ಅಲಂಕಾರವನ್ನು ಮಾಡಬೇಕು. ಸಾಯಂಕಾಲದಲ್ಲಿ ನದಿ ಅಥವಾ ಸರೋವರಗಳಿಗೆ ತೆರಳಿ ಅಲ್ಲಿಯೇ ವರುಣ ಪೂಜೆಯನ್ನು ಅಥವಾ ಗಂಗಾ ಪೂಜೆಯನ್ನು ಮಾಡುವುದು ಅತ್ಯಂತ ಪ್ರಶಸ್ತವಾಗಿರುವಂತಹದ್ದು. ಸಾಧ್ಯವಾಗದೇ ಇದ್ದರೆ ಮನೆಯಲ್ಲೇ ಬಾವಿ ಇದ್ದರೆ ಅಲ್ಲಿಯೇ ವರುಣ ಪೂಜೆ, ಗಂಗಾ ಪೂಜೆಯನ್ನು ಮಾಡಬೇಕು. ಬಾವಿಯೂ ಇಲ್ಲದೆ ಇರುವಂತಹ ಪಕ್ಷದಲ್ಲಿ ದೊಡ್ಡದಾಗಿರುವಂತಹ ಹಂಡೆಯಲ್ಲಿ ಮರುದಿವಸ ಸ್ನಾನಕ್ಕೆ ಉಪಯೋಗಿಸುವಂತಹ ನೀರನ್ನು ತುಂಬಿಟ್ಟು ಅಲ್ಲಿಯೇ ವರುಣನನ್ನು ಹಾಗೂ ಗಂಗೆಯನ್ನು ಆವಾಹನ ಮಾಡಿ ಪೂಜೆಯನ್ನು ಮಾಡಬಹುದು. ಸರೋವರ ಅಥವಾ ಬಾವಿಯಿಂದ ಗಂಗೆಯನ್ನು ಪೂಜಿಸಿ ನೀರನ್ನು ತರ್ತಾ ಇರುವಂತಹ ಸಂದರ್ಭದಲ್ಲಿ ಮುತ್ತೈದೆಯರು ಕದಲಾರತಿಯನ್ನು ಮಾಡಿ ಮನೆಯೊಳಗೆ ಬರಮಾಡಿಕೊಳ್ಳಬೇಕು. ಸ್ನಾನದ ಗೃಹದಲ್ಲಿ ಗಂಗಾ ಪೂಜೆಯನ್ನು ಮಾಡಬಹುದು, ಅದು ಸ್ವಚ್ಛವಾಗಿ ಇದ್ದರೆ, ಶುದ್ಧವಾಗಿರುವಂತಹ ಪಕ್ಷದಲ್ಲಿ. ಅನುಕೂಲ ಇಲ್ಲದೇ ಇರುವಂತಹ ಪಕ್ಷದಲ್ಲಿ ದೇವರ ಮನೆಯ ಎದುರುಗಡೆಗೆ ಮಂಡಲವನ್ನು ಮಾಡಿ ರಂಗವಲ್ಲಿಯನ್ನು ಹಾಕಿ ಅಲ್ಲಿ ಕಲಶವನ್ನಿಟ್ಟು ಗಂಗಾ ಪೂಜೆಯನ್ನು ಮಾಡಬಹುದು. ಸುಲಭವಾಗಿರುವಂತಹ ಉಪಾಯ ಅಂತಂದ್ರೆ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಹ ಅಂತ ಹೇಳಿದ ಪ್ರಕಾರ ತುಳಸಿ ಗಿಡದ ಬುಡದಲ್ಲಿ ಸಕಲ ತೀರ್ಥಗಳ ಸನ್ನಿಧಾನ ಅಂತ ಅನ್ನೋದು ಇರ್ತದೆ. ಆದ್ದರಿಂದ ತುಳಸಿ ಕಟ್ಟಿಯ ಕೆಳಗೆ ನೀರಿನ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಅಥವಾ ದೇವರ ಮನೆಯಲ್ಲೇ ತುಳಸಿ ಗಿಡವನ್ನು ತಂದಿಟ್ಟು ಅದರ ಪಕ್ಕದಲ್ಲಿ ಕಲಶವನ್ನು ಇಟ್ಟು ಗಂಗಾ ಪೂಜೆಯನ್ನು, ವರುಣ ಪೂಜೆಯನ್ನು ಮಾಡಬಹುದು. ಹೀಗೆ ಮಾಡುವುದರಿಂದಾಗಿ ತುಳಸಿ ಗಿಡದ ಸನ್ನಿಧಾನದಲ್ಲಿ ಮಾಡುವುದರಿಂದ ಏನೆಲ್ಲ ಅಲ್ಲಿ ನದಿಗೆ ಹೋಗಿ, ಸರೋವರಕ್ಕೆ ಹೋಗಿ, ಬಾವಿ ಹತ್ರ ಹೋಗಿ ನೀರು ತರದೇ ಇದ್ದದರಿಂದ ಏನೆಲ್ಲ ಪಾಪಗಳು ಬಂದಿರ್ತವಲ್ಲ, ಆ ಎಲ್ಲ ಪಾಪಗಳು ಕೂಡ ಪರಿಹಾರ ಮಾಡಿಕೊಳ್ಳಲಿಕ್ಕೆ ಅವಕಾಶ ಅಂತ ಅನ್ನೋದು ಇರ್ತದೆ. ಆದ್ದರಿಂದ ಈ ರೀತಿಯಾಗಿ ಗಂಗಾ ಪೂಜೆಯನ್ನು ಮಾಡಬೇಕು. ಶುದ್ಧವಾಗಿರತಕ್ಕಂತಹ ಸ್ಥಳದಲ್ಲಿ ಮಾಡಬೇಕು ಅಂತ ಅನ್ನೋದು ಮುಖ್ಯವಾಗಿರುವಂತಹ ವಿಷಯ. ಇನ್ನು ನೀರು ಕಾಸಿರುವಂತಹ ಪಾತ್ರೆ ಹೇಗಿರ್ತದೆ ಅಂತಂದ್ರೆ ಅದನ್ನು ಕೂಡ ಶಂಖಚಕ್ರಗಳಿಂದಾಗಿ ಅಲಂಕಾರವನ್ನು ಮಾಡುವಂತಹದ್ದು ಉತ್ತಮವಾಗಿರುವಂತಹ ಪದ್ಧತಿ. ನೀರು ಕಾಸುವಂತಹದ್ದು ಸಾಮಾನ್ಯವಾಗಿ ನಾವು ಇವತ್ತಿನ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ಪರಿಕರಗಳನ್ನು ಉಪಯೋಗಿಸಿ, ಗೀಸರ್ ಇತ್ಯಾದಿಗಳನ್ನು ಉಪಯೋಗಿಸಿ ಕಾಸ್ತಾ ಇರ್ತೇವೆ, ದಿನನಿತ್ಯ ಹಾಗೆ ಮಾಡ್ತೇವೆ. ಈ ದಿವಸವಾದರೂ ಕನಿಷ್ಠ ಕಟ್ಟಿಗೆ ಒಲೆಯಲ್ಲಿ ಅಥವಾ ಇದ್ದಿಲಿನ ಒಲೆಯಲ್ಲಿ ನೀರನ್ನು ಕಾಸಿಕೊಂಡು ಶಾಸ್ತ್ರಕ್ಕೆ ಆ ನೀರನ್ನು ಬೇರೆ ನೀರಿನ ಜೊತೆಗೆ ಸೇರಿಸಿಕೊಂಡು ಸ್ನಾನವನ್ನು ಮಾಡುವುದರಿಂದಾಗಿ ನಾವು ಶುದ್ಧರಾಗ್ತೇವೆ ಎಂಬುದಾಗಿ ಚಿಂತನೆಯನ್ನು ಮಾಡಬೇಕು. ಆಮೇಲೆ ಪೂಜೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಪತಿಪತ್ನಿಯರು ಒಟ್ಟಿಗೆ ಕುಳಿತುಕೊಂಡು ವರುಣ ಹಾಗೂ ಗಂಗಾದೇವಿಯರ ಪೂಜೆಯನ್ನು ಮಾಡಬೇಕು ಅಂತ ಅನ್ನೋದನ್ನು ತಿಳಿಯಬೇಕು. ಆಮೇಲೆ ಸಾಯಂಕಾಲದಲ್ಲಿ ಈ ಒಂದು ಪೂಜೆಯನ್ನು ಮಾಡುವಂತಹ ಪದ್ಧತಿ ಬಂದಿದೆ. ಮೊದಲಿಗೆ ಮತ್ಸ್ಯನಾರಾಯಣನಿಗೆ ಪೂಜೆಯನ್ನು ಸಲ್ಲಿಸಬೇಕು. ಸಲ್ಲಿಸಿ ಆದ ಮೇಲೆ ವರುಣನನ್ನು ಹಾಗೂ ಗಂಗೆಯನ್ನು ಆವಾಹನ ಮಾಡಿ ಪೂಜೆಯನ್ನು ಮಾಡುವಂತಹದ್ದು ಪದ್ಧತಿ. ಈ ರೀತಿಯಾಗಿ ಷೋಡಶೋಪಚಾರಗಳಿಂದಾಗಿ ಪೂಜೆಯನ್ನು ಮಾಡಿ ಆದ ಮೇಲೆ ಆ ಬಿಸಿ ನೀರಿನ ಹಂಡೆ ನೀರು ಏನಿರ್ತದೆ ಆ ಹಂಡೆಯಲ್ಲಿ ಒಟ್ಟು ಐದು ಪಲ್ಲವಗಳನ್ನು ಹಾಕಬೇಕು ಎಂಬುದಾಗಿ ಹೇಳ್ತಾರೆ. ಅತ್ತಿ, ಮಾವು, ಅರಳಿ, ಆಲ ಮತ್ತು ಪ್ಲಕ್ಷ ಎಂಬ ಐದು ಮರದ ತೊಗಟೆಗಳನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಅವು ಸಿಗದೇ ಇರುವಂತಹ ಪಕ್ಷದಲ್ಲಿ ಕನಿಷ್ಠ ಪಕ್ಷಕ್ಕೆ ಆ ಮರದ ಎಲೆಗಳನ್ನಾದರೂ ಆ ನೀರಿನಲ್ಲಿ ಹಾಕಬೇಕು. ಅಂತಹ ಕಷಾಯ ಸದೃಶವಾಗಿರತಕ್ಕಂತಹ ಬಿಸಿ ನೀರಿನಿಂದಾಗಿ ನಾವು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿದಾಗ ಶಾರೀರಿಕವಾಗಿರತಕ್ಕಂತಹ ಎಲ್ಲ ರೋಗಗಳು ಕೂಡ ಪರಿಹಾರವಾಗುತ್ತವೆ. ಅಷ್ಟು ಮಾತ್ರವಲ್ಲ, ದೇಹಕ್ಕೆ ಅಂಟಿಕೊಂಡಿರತಕ್ಕಂತಹ ಎಲ್ಲ ಪಾಪದ ಪಕ್ಷಿಗಳು ಕೂಡ ಹಾರಿಕೊಂಡು ಹೋಗುತ್ತವೆ. ಆದ್ದರಿಂದ ಈ ರೀತಿಯಾಗಿ ಗಂಗಾ ಪೂಜೆಯನ್ನು, ವರುಣನ ಪೂಜೆಯನ್ನು ಜಲಪೂರ್ಣ ತ್ರಯೋದಶಿ ದಿವಸ ಮಾಡಬೇಕು ಅಂತ ಅನ್ನೋದು ನಾವು ತಿಳಿದಿರುವಂತಹದ್ದು. ಸಂಕ್ಷಿಪ್ತವಾಗಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಹೀಗೆ ಮಾಡಿದರೂ ಕೂಡ ನಾವು ದೇವರ ಕೃಪೆಗೆ, ಅನುಗ್ರಹಕ್ಕೆ ಪಾತ್ರರಾಗ್ತೇವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮಾಡುವಂತಹ ಪ್ರಯತ್ನವನ್ನು ಮಾಡಿ. ನಮಸ್ಕಾರ.